ಈಗ ಕಸ್ತೂರಿ ತಂಡದವರು ಶುರು ಮಾಡ್ತಾ ಇದ್ದಾರೆ.
ದೇವರು ವರವನ್ನು ಕೊಟ್ರೆ ನಾನು, ನಮ್ಮ ಪದ ದೇವರು. ದೇವರು ವರವನ್ನು ಕೊಟ್ರೆ ನಾನಿನ್ನೇ ಕೋರುವೆ ಚೆಲುವೆ, ಹೃದಯದ ಒಳಗೂ ನಿನ್ನ ಪದವನ್ನೇ ಹಾಡುವೆ ಚೆಲುವೆ.
ಗೊಂಬೆಯಾಟವಯ್ಯ, ಇದು ಗೊಂಬೆಯಾಟವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಇದು ಗೊಂಬೆಯಾಟವಯ್ಯ.
ಚಪ್ಪಾಳೆ. ಈಗ
ತಂಡದ ಹೆಸರು
ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ.
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ಈಗ ಎರಡನೇ ಸುತ್ತಿನ ಎರಡನೇ ಸಾಲು. ಈಗ
ಹೆಸರುಳ್ಳ ಹಾಡು. ಮೈಸೂರಿನಲ್ಲಿ ಮಲ್ಲಿಗೆ ಹೂವೆ ಉಂಟಮ್ಮ, ಬೆಂಗಳೂರಿನಲ್ಲಿ ಬಾರಿ ಕಡಲೆ ಉಂಟಮ್ಮ, ಕೋಲಾರದಲ್ಲಿ ಚಿನ್ನದ ಗಣಿಯೇ ಉಂಟಮ್ಮ, ಈ ಊರಲ್ಲೇನುಂಟು ನೀನೇ ಹೇಳಮ್ಮ. ಶಿವನಿಗೆ ಗೊತ್ತಮ್ಮ, ಆ ಶಿವನಿಗೆ ಗೊತ್ತಮ್ಮ, ಅದು ಶಿವನಿಗೆ ಗೊತ್ತಮ್ಮ, ಆ ಶಿವನಿಗೆ ಗೊತ್ತಮ್ಮ.
ಧನ್ಯವಾದ.
ಪದಗಳು ಸಿಗುತ್ತೆ, ಆದರೆ ನಾವಿಲ್ಲಿ ಏನು ಉತ್ತರವನ್ನು ಇಟ್ಕೊಂಡಿದ್ದೀವೋ ಆ ಪದ ಅಲ್ಲಿ ಬರೆದ್ರೆ ಮಾತ್ರ ಅಂಕ. ಅದಕ್ಕೆ ಸಮಾನಾರ್ಥವಾಗಿ ಬರೆದ್ರೆ ಅದು ಪದ ಇಲ್ಲ, ಯಾಕೆಂದ್ರೆ ನಾನಾ ಅರ್ಥಗಳಿರುತ್ತೆ. ಧನ್ಯವಾದಗಳು. ಎಲ್ಲ ತಂಡಗಳಿಗೂ ಕೂಡ ಧನ್ಯವಾದಗಳು. ಇದೀಗ ಊರಿನ ಹೆಸರನ್ನ ಒಂದು ಸಾಲಲ್ಲಿ ಹಾಡಿ ಅಂದ್ರೆ ಅವರು ಮೂರು ಸಾಲಲ್ಲಿ ಹೂ ಬರುವಂತ ಹಾಡನ್ನ ಹಾಡಿದ್ದಾರೆ. ಧನ್ಯವಾದಗಳು ಸಾಹಿತಿಗಳಿಗೆ.
ನಮ್ಮ ತಂಡದ ಹೆಸರು ಕರುನಾಡು. ಅಕ್ಷರ ಬಂದು ಕನ್ನಡ ಅಕ್ಷರಮಾಲೆ. ಅ, ಆ, ಇ, ಈ ಕನ್ನಡದ ಅಕ್ಷರಮಾಲೆ.
ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ, ಆ, ಇ, ಈ ಕನ್ನಡದ ಅಕ್ಷರಮಾಲೆ. ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ತುಂಬಾ ಸೊಗಸಾಗಿ ಹೇಳ್ಕೊಟ್ರು ಅಕ್ಷರಮಾಲೆ. ನೆಕ್ಸ್ಟ್ ತಂಡ ಬಂದು ಕನ್ನಡ. ನಿಮ್ಮ ತಂಡಕ್ಕೆ ಬಂದಿರೋ ಪದ.
ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು ನುರಾಸೆಯ ಚಿಲುಮೆಯ ಬಣ್ಣ, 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 ಬಣ್ಣ.
ಧನ್ಯವಾದ, ತುಂಬಾ ಚೆನ್ನಾಗಿತ್ತು ನಿಮ್ಮ ಬಣ್ಣ. ನೆಕ್ಸ್ಟ್ ಕಸ್ತೂರಿ ತಂಡದವರು. ಪದ ಹೇಳಿ, ಪದ ಹೇಳಿ.
ನಮ್ದು ಕಸ್ತೂರಿ ತಂಡ, ಹಾಲು ಅಂತ ಬಂದಿದೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ರಾಘವೇಂದ್ರ.
ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ರಾಘವೇಂದ್ರ ಸ್ವಾಮಿಗಳೇ ಇಲ್ಲಿ ಬಂದ್ರು ಅನ್ಸುತ್ತೆ. ಜೈ ರಾಘವೇಂದ್ರ ಸ್ವಾಮಿ. ಪದ ಹೇಳಿ, ನಿಮಗೆ ಬಂದಿರೋ ಪದ ಹೇಳಿ.
ಹಣವಿಲ್ಲದವನು
ಹೆಣಕ್ಕೆ ಸಮಾನ.
ನಮ್ದು ಕಸ್ತೂರಿ ತಂಡ, ಹಣವಿಲ್ಲದವನು ಹೆಣಕ್ಕೆ ಸಮಾನ.
ಹೆಣಕ್ಕಿಂತ ಕಡೆ ಹೆಣಕ್ಕೆ ಸಮಾನ.
ಸರಿಯಾದ ಉತ್ತರ ನೀಡಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ.
ಅಲ್ಲ, ಪದ ಏನ್ ಬಂದಿದೆ ಹೇಳಿ.
ಗಾದೆ.
ಆಳಾಗಿ ದುಡಿದರೆ ಸ್ಮಾರ್ಟ್
ಆಳಾಗಿ ದುಡಿದರೆ ಸ್ಮಾರ್ಟ್ ಫೋನ್ಗೆ ಡ್ಯಾಶ್ ಅದು.
ಡ್ಯಾಶ್. ಡ್ಯಾಶ್.
ನಮಗೆ ಕಷ್ಟದ ಬಂದಿದೆ, ನಿಮ್ಗೆಲ್ಲ
ಆಳಾಗಿ ದುಡಿದರೆ ಸ್ಮಾರ್ಟ್ ಫೋನ್ಗೆ ಅಡಿಯಾಳಾಗಬಾರದು.
ಅಡಿಯಾಳಾದ. ಓಕೆ, ಉತ್ತರ ನೀವೇ.
ತಪ್ಪು ಉತ್ತರ.
ಆದರೂ ಗಾದೆ ಸುಳ್ಳಾಗದು.
ಕರುನಾಡು ತಂಡದವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ.
ನಮಗೆ ಬಂದಿರೋಂಥ ಗಾದೆ ಮಾತು ಮೊಬೈಲ್ ಹಲವು ಡ್ಯಾಶ್ ಒಂದು. ಇದು ಹೊಸ ಪ್ರಯತ್ನ ಅಂತ ಹೇಳಿದ್ರಲ್ಲ ಮ್ಯಾಮ್, ಹೊಸ ಗಾದೆ ಆಗಿದೆ.
ಸ್ಮಾರ್ಟ್ ಗಾದೆಗಳು. ಮೊಬೈಲ್ ಹಲವು ಡ್ಯಾಶ್ ಒಂದು.
ಮೊಬೈಲ್ ಹಲವು ಡ್ಯಾಶ್ ಒಂದು.
ನೀವು ಹೇಳೋ.
ಒಂದು, ಒಂದು.
ಒಂದು, ಎರಡು,
ಮಾತುಗಳು ಹಲವಾರು.
ನಾಲ್ಕು, ಐದು. Time up.
ಅಲ್ಲ, ಬೇರೆ.
ಇಲ್ಲ, ಬೇರೆ ಪಾಸ್ ಇಲ್ಲ, ಪಾಸ್ ಇಲ್ಲ. ಈಗ ಕನ್ನಡ ತಂಡದವರು ಅವರ ಗಾದೆ ಮಾತಿಗೆ ಉತ್ತರ ಕೊಟ್ಟಿಲ್ಲ. ಚಾರ್ಜರ್ ಒಂದೇ, ಚಾರ್ಜರ್ ಒಂದೇ. ಈಗ ಕಸ್ತೂರಿ ತಂಡದವ್ರಿಗೆ.
ಮ್ಯಾಮ್, ಮ್ಯಾಮ್, ಒಂದ್ ನಿಮಿಷ. ಚಾರ್ಜರ್ ಒಂದೇ ಆಗೋದಿಲ್ಲಲ್ಲ ಮ್ಯಾಮ್? ಚಾರ್ಜರ್ ಒಂದೇ
ಒಂದಕ್ಕೆ ಹಾಕೋದು, ಒಂದಕ್ಕೆ ಹಾಕೋದು, ಎರಡಕ್ಕೆ ಮೂರಕ್ಕೆ ಹಾಕಕ್ಕಾಗಲ್ಲ.
ಅಲ್ಲ ಮ್ಯಾಮ್, ಕನ್ನಡ ತಂಡಕ್ಕೆ ಬಂದಿರುವಂತದ್ದು, ಹೋದರೂ ಇರುತ್ತೆ, ಬಂದರೂ ಕಾಡುತ್ತೆ, ಇದು ಏನು?
ಮೊಬೈಲ್ ಒಂದಕ್ಕೆ.
ಹಣ ಇರ್ಬೋದು.
ಉತ್ತರ ಏನು?
ತಪ್ಪು.
ಹಣ. ಇಲ್ಲ, ಹೇಳಿದ್ರು ಅವರು, ಹೇಳಿದ್ರು ಹೇಳಿದ್ರು.
ಡಿಸ್ಕಸ್ ಮಾಡ್ತಾರೆ.
ಇಲ್ಲ ಇಲ್ಲ, ಡಿಸ್ಕಸ್ ಮುಂಚೆ ನೀವು ಹಣ ಆಗ್ಬೋದು ಅಂದ್ರಿ. ಇರಿ ಇರಿ, ಅಲ್ಲ ಅಲ್ಲ, ಹಣ ಇರ್ಬೋದು ಅಂದ್ರು ಅವರು. ಕೊನೆಯ ಪ್ರಶ್ನೆ, ಕೊನೆಯ ಒಗಟು.
ಒಂದು ನಿಮಿಷ ಅಮ್ಮ. ಹಸಿರು ಸೀರೆ ಉಟ್ಟಿದ್ದಾಳೆ, ಹಸಿರು ಕುಬಸ ತೊಟ್ಟಿದ್ದಾಳೆ, ಹತ್ತಿರ ಹೋದರೆ ಪರಚುತ್ತಾಳೆ, ನಾನು ಯಾರು?
ಒಂದು, ಎರಡು, ಮೂರು, ನಾಲ್ಕು, ಚರ್ಚೆ ಮಾಡಿ.
ಅದೇನಾ ನಿಮ್ಮ ಉತ್ತರ?
ಐದು. ಅದೇ.
Last final.
ಅಮ್ಮ ಬನ್ನಿ.